ಕಿತ್ತೂರು ತಾಲೂಕಿನ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಕುಳಿತಿದ್ದ ಪ್ರೇಮಿಗಳನ್ನ ಪ್ರಶ್ನೆ ಮಾಡಿದ್ದಕ್ಕೆ ದೇವಸ್ಥಾನದ ಆಡಳಿತ ಮಂಡಳಿಯ ವ್ಯಕ್ತಿಯೋರ್ವನಿಗೆ ಪ್ರೇಮಿ ಚಾಕು ಇರಿದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಪ್ರೇಮಿಗಳು ಕುಳಿತಿರುವುದನ್ನು ದೇವಸ್ಥಾನ ಆಡಳಿತ ಮಂಡಳಿಯ ಮಹಾದೇವಪ್ಪನಿಗೆ ಪ್ರೇಮಿ ದರ್ಶನ್ ಚಾಕು ಹಾಕಿ ಪರಾರಿಯಾಗಿದ್ದಾನೆ. ಗಂಭೀರವಾಗಿ ಗಾಯಗೊಂಡಿರುವ ಮಹಾದೇವಪ್ಪ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಪ್ರೇಮಿಗಳು ದೇವಸ್ಥಾನದಲ್ಲಿ ಕುಳಿತಿರುವ ಪ್ರೇಮಿಗಳ ವಿಡಿಯೋ ಮಾಡಿರುವ ಮಹಾದೇವಪ್ಪ ದರ್ಶನ್ ತಾಯಿಗೆ ತೋರಿಸಿದಾಗ ಗಂಡ ಹೆಂಡತಿ ಮಲಗಿರುವ ಹಾಗೆ ವಿಡಿಯೋ ಮಾಡಿಕೊಂಡು ಬಂದಿಯಲ್ಲ ಎಂದು ಮಹದೇವಪ್ಪನಿಗೆ ದರ್ಶನ್ ತಾಯಿ ತರಾಟೆಗೆ ತೆಗೆದುಕೊಂಡಿದ್ದಾಳೆ. ಮಹದೇವಪ್ಪ ವಿಡಿಯೋ ಮಾಡಿದ್ದು ಯಾಕೆ ಎನ್ನುವುದನ್ನು ಪೊಲೀಸರು ತನಿಖೆಯಿಂದ ತಿಳಿದು ಬರಬೇಕಿದೆ. ದೇವಸ್ಥಾನದಲ್ಲಿ ಕುಳಿತಿರುವ ಪ್ರೇಮಿಗಳ ವಿಡಿಯೋ ಮಾಡಿರುವ ಮಹದೇವಪ್ಪ ವಿಡಿಯೋವನ್ನ ಕೆಲ ಗ್ರೂಪ್ನಲ್ಲಿ ಹರಿಬಿಟ್ಟಿದ್ದಾನೆ ಎನ್ನುವ ಆರೋಪವನ್ನು ದರ್ಶನ್ ಮನೆಯವರು ಮಾಡುತ್ತಿದ್ದರೆ, ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಅಯ್ಯಪ್ಪ ದೇವಸ್ಥಾನದ ಆಡಳಿತ ಮಂಡಳಿಯ ಹಲ್ಲೆಗೊಳಗಾದ ಮಹದೇವಪ್ಪನ ವಿಚಾರಣೆ ಮಾಡಬೇಕು ಹಾಗೂ ಇದರ ಸತ್ಯಾಸತ್ಯತೆಯನ್ನ ಪೊಲೀಸರು ಹೊರಗೆ ತರಬೇಕು ಎನ್ನುವ ಒತ್ತಾಯ ಕಿತ್ತೂರು ಜನರು ಮಾಡಿದ್ದಾರೆ. ಕಿತ್ತೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Vinod Kolkar, K M Kannada news, Belagavi.